ಯಾವುದೇ ರೀತಿಯಾದಂತಹ ಹಣಕಾಸು ಒತ್ತಡ ಇಲ್ಲ. ಆ ಯಮ್ಮನವ್ರಿಗೆ ಯಾರು ಕಷ್ಟ ಅಂತ ಬಂದು ಭಕ್ತಿಯಿಂದ 21 ಪ್ರದಕ್ಷಿಣೆ ಹಾಕಿ ತುಪ್ಪದೀಪ ಹಚ್ಚುತ್ತಾರೋ ಅವ್ರಿಗೆ ಅಮ್ಮ ಎಲ್ಲ ರೀತಿ ಕಷ್ಟಗಳನ್ನು ದೂರ ಮಾಡ್ತಾ ಇದ್ದಾಳೆ.
ಇದು ಶ್ರೀ ಸರ್ಪಶಕ್ತಿ ನಾಗದೇವತಾ ಅಮ್ಮನವರ ಪವಾಡ.
21 ವರ್ಷ ಮೇಲಾಗ್ದಿದ್ದಂಥದ್ದು 21 ಪ್ರದಕ್ಷಿಣೆ ಮಾಡೋಷ್ಟ್ರಲ್ಲಿ ನನ್ಗೆ ಏನು ಕಾಯಿಲೆನೂ ಇಲ್ಲ, ನಾನು ಆರೋಗ್ಯವಾಗಿದ್ದೀನಿ.
ಅಮಾವಾಸ್ಯೆ ಹುಣ್ಣಿಮೆಯಂದು ದರ್ಶನ ಕೊಡ್ತಾಳೆ ಈ ತಾಯಿ.
ಈ ಕ್ಷೇತ್ರದಲ್ಲಿ ಬಂದು ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ತುಂಬ ವಿಶೇಷ. ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ಪೂಜೆ ಇರುತ್ತೆ.
21 ಪ್ರದಕ್ಷಿಣೆ ತುಪ್ಪದ ದೀಪದಲ್ಲಿ ನಿಮ್ಮ ಸಮಸ್ಯೆಗಳಿಗಿದೆ ಇಲ್ಲಿ ಪರಿಹಾರ.
21 ಪ್ರದಕ್ಷಿಣೆ ಹಾಕಬೇಕು, ತುಪ್ಪ ದೀಪ ಹಚ್ಚಬೇಕು. ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ಮಾಡಬೇಕಾಗುತ್ತೆ. ಯಾವ
ಸಂತಾನ ಭಾಗ್ಯ ನಮಗೆ 5 ವರ್ಷದಿಂದನೂ ಕೂಡ ಬಂದಿಲ್ಲ. ನಮಗೆ 4 ವರ್ಷದಿಂದ ನಾವು ಅನೇಕ ರೀತಿ ದೇವಸ್ಥಾನಗಳನ್ನೆಲ್ಲ ತಿರುಗಾಡಿದ್ದೀರಿ. ಅಮ್ಮನವ್ರ ಸ್ಥಳಕ್ಕೆ ಭೇಟಿಯಾಗಿ 21 ಪ್ರದಕ್ಷಿಣೆ ಹಾಕಿ ಆ ಅಮ್ಮನ ಸೇವೆ ಮುಂದುವರ್ಸ್ಕೊಂಡು ಹೋದ್ರಿ. ನಮ್ಗೆ ಈಗ ಸಂತಾನ ಭಾಗ್ಯ ಕೊಟ್ಟಿದ್ದಾಳೆ ತಾಯಿ ನಮ್ಮಮ್ಮ.
ಈ ಜಾಗದಲ್ಲಿ ಬಂದು 5 ವಾರ ಪೂಜೆ ಮಾಡಿಸ್ಕೊಂಡು ಹೋದ್ರಿ ನಾವು. ಬೋರಲ್ಲಿ ನೀರೇ ಬರ್ತಾರಿಲ್ಲ, ಫುಲ್ಲು ನಿಂತೋಗ್ಬಿಟ್ಟಿತ್ತು ನೀರು. ಇಲ್ಲಿ ಬಂದು 5 ವಾರ ಪೂಜೆ ಮಾಡಿಸ್ಕೊಂಡು ಹೋದ್ರಿ ತಾಯಿ ಹತ್ರ, ಅದಷ್ಟು ಅದೇ ಬಂದ್ಬಿಡ್ತು. ಎಲ್ಲ ಸಮಸ್ಯೆಗಳಿಗೂ ಈ ಜಾಗದಲ್ಲಿ ಬಂದರೆ ಹೆಂಗ್ಸ್ರದ್ದು ಏನೇ ಪ್ರಾಬ್ಲಮ್ ಇರಲಿ, ಈ ಜಾಗದಾಗ ಬಂದರೆ ಎಲ್ಲ ಸೊರಗ್ತದೆ.
ಸರ್, ಸರ್ಪಶಕ್ತಿ ನಾಗದೇವತೆ ಅಮ್ಮನವ್ರ ಸನ್ನಿಧಾನದಲ್ಲಿ ಯಾವುದೇ ರೀತಿಯಾದಂತಹ ಹಣಕಾಸು ಒತ್ತಡ ಇಲ್ಲ. ಆ ಅಮ್ಮನವ್ರಿಗೆ ಯಾರು ಕಷ್ಟ ಅಂತ ಬಂದು ಭಕ್ತಿಯಿಂದ 21 ಪ್ರದಕ್ಷಿಣೆ ಹಾಕಿ ತುಪ್ಪ ದೀಪ ಹಚ್ಚುತ್ತಾರೋ ಅವ್ರಿಗೆ ಅಮ್ಮ ಎಲ್ಲ ರೀತಿ ಕಷ್ಟಗಳನ್ನು ದೂರ ಮಾಡ್ತಾ ಇದ್ದಾಳೆ.
ಮದುವೆಯಾಗಿ 4 ವರ್ಷ ಆಗಿತ್ತು. ಆಮೇಲೆ ನಮ್ಮೂರೇ ಯಾರೋ ಬರ್ತಾ ಇದ್ರು, ಅವ್ರ ಹತ್ರ ತಿಳ್ಕೊಂಡು ಇಲ್ಲಿಗೆ ಬಂದೆ ಸರ್. ಸ್ವಾಮಿಗಳನ್ನ ಭೇಟಿ ಮಾಡಿದ್ರಿ, ಇಂಥ ಪೂಜೆ ಮಾಡ್ರಿ ಅಂತ ಹೇಳಿದ್ರು, ಮಾಡಿದ್ರಿ. ಆಮೇಲೆ ಸಂತಾನ ಕೊಟ್ರು ಸರ್.
ಸರ್, ನಮ್ದು ವಿಜಯಪುರ ಹತ್ರ ಮಿತ್ನಳ್ಳಿ. ನಮ್ಮ ಹೆಸರು ಗಾಯತ್ರಮ್ಮ ಅಂತ. ನಮ್ಗೆ ಮದುವೆ ಆಗಿ 22 ವರ್ಷ ಆಗೈತೆ. 22 ವರ್ಷದಿಂದ ಆವತ್ತು ಮದುವೆ ಆದಲ್ಲಿ ಅರ್ಶಿನ ಮೈಯಲ್ಲಿ ನಾವು ಓಡಾಡಿ ನಮ್ಗೆ ಈ ಗಾಳಿ ಸಂಬಂಧ ಆ ಥರ ಎಲ್ಲ ಹೊಟ್ಟೆ ನೋವು ಬರೋದು, ಅದ್ರಲ್ಲಿ ತುಂಬಾ ಸುಮಾರು ಸಮಸ್ಯೆ ಇತ್ತು ಸರ್ ನಮ್ಗೆ. ಜಾಸ್ತಿ ನಾವು ಕಷ್ಟ ಬಿದ್ದಿದ್ರೆ ಅಂದ್ರೆ ಅಂತ ಇಂಥ ಕಷ್ಟ ಬಿದ್ದಿಲ್ಲ, ಅಷ್ಟು ಕಷ್ಟ ಬಿದ್ದಿದ್ರೆ, ತುಂಬಾ ಜಾಗ ಓಡಾಡಿದ್ದೀರಿ. ದೇವಸ್ಥಾನಗಳು, ವೈದಿಕರು ಏನೇನ್ ಬೇಕೋ ಅವೆಲ್ಲ ಓಡಾಡಿದ್ರಿ ಸರ್ ನಾವು. ಎಲ್ಲಿ ನಮ್ಗೆ ಆ ಥರ ಕಷ್ಟ ನಮ್ಗೆ ಪರಿಹಾರ ಆಗೇ ಇಲ್ಲ. ಅಕಸ್ಮಾತ್ ಸ್ವಲ್ಪ ಏನನ್ನ ಅಲ್ಲಿ ಏನನ್ನ ಸ್ವಲ್ಪ ಪರಿಹಾರ ಸಿಕ್ಕಿದ್ರೆ ಮತ್ತೆ ಅದೇ ಮನೆಗೆ ಬಂದ್ರೆ ಅದೇ ಮತ್ತೆ ಸ್ವಲ್ಪ ಕಷ್ಟ, ಅದೇ ಇದು ಆಗ್ತಾ ಇತ್ತು. ನಾವು ಇದೇ ನಮ್ಮ ಜೀವನ ಇಷ್ಟೇನೇನೋ, ನಮ್ಮ ಪ್ರಪಂಚ ನಮ್ಗೆ ಇಷ್ಟೇನೇನೋ, ನಮ್ಮ ಜೀವನ ಇಷ್ಟೇನೇನೋ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ. ನಾನು ಎಲ್ಲಿಗೂ ಇನ್ನು ಬರಲ್ಲ, ನಾನು ಯಾವ ದೇವಸ್ಥಾನಕ್ಕೂ ನಾನು ಬರಲ್ಲ, ನನ್ ಸಾಕು ಈ ಜೀವನ, ನಾನು ತೋರಿಸಿ ತೋರಿಸಿ ನಾನು ಸುಸ್ತಾಗೋಗಿದ್ದಾರೆ, ನನ್ಗೆ ಇನ್ನೆಲ್ಲೂ ನಾನು ತೋರಿಸ್ಬೇಡ್ರಿ, ನನ್ ಬಿಟ್ಬಿಡ್ರಿ ಅಂತ ನಾನು ಸತ್ರು ಮಣಕ್ ಹಾಕ್ರಿ ಬದುಕಿದ್ರೆ ನಾನು ಜೀವನ ಮಾಡ್ತೀನಿ ಅಂತ ನಾನು ಹೇಳಿ ನಮ್ಮ ಯಜಮಾನ್ರಿಗೆ ಹೇಳಿ ನಾನು ಎಲ್ಲಿಗೂ ಬರಲ್ಲ ಅಂತ ನಾನು ನಿರ್ಧಾರ ಮಾಡ್ಬಿಟ್ಟಿದ್ದೆ ಸರ್. ನಾನು ಮತ್ತೆ ನಿಮಗೆ ನಮ್ಮ ಪಕ್ಕದ ಮನೆಯಲ್ಲಿ ಅವ್ರ ಮನೆಯಲ್ಲಿ ಅವ್ರು ಹೇಳಿದ್ರು, ಅವ್ರು ಬಂದಿದ್ರಂತೆ ಇಲ್ಲಿಗೆ. ಮತ್ತೆ ಅವ್ರು ನಮ್ಮನ್ನ ಕರೆದು ನಮ್ ಕೇಳಿ ಇನ್ನೊಂದು ಜಾಗಕ್ಕೆ ಹೋಗೋಣ ಬಾ ಅಂತೇಳಿ ಕರ್ಕೊಂಬಂದು ಇಲ್ಲಿ ಸ್ವಾಮಿಗಳ ಹತ್ರ ಬಂದು ಈ ಸ್ಥಾನದಾಗ ಬಂದು ಸ್ವಾಮಿಗಳವ್ರ ಹತ್ರ ಮಾತಾಡಿ, ಸ್ವಾಮಿಗಳವರು ನಿಮ್ ಕಷ್ಟ ಪರಿಹಾರ ನಾನಿದ್ದೀನಿ ಅಂತ ಹೇಳಿ ದೇವ್ರ ಹತ್ರ ಕುತ್ಕೊಂಡು ನಮ್ ಪರಿಹಾರ ಹೇಳಿದ್ರು.
ಈ ಸ್ಥಾನಕ್ಕ ಕೊಟ್ಟರು.
21 ಪ್ರದಕ್ಷಿಣೆ ಮಾಡಿ ತುಪ್ಪದ ದೀಪ ಅನ್ಸಿ 5 ವಾರ ಬರೋಷ್ಟಕ್ಕೆ ನಮ್ಗೆ ಏನು ಕಷ್ಟ ಇಲ್ಲ ಸರ್. ನಾವು ಚೆನ್ನಾಗಿದ್ದೀರಿ, ನಾವು ಆರೋಗ್ಯವಾಗಿದ್ದೀರಿ, ಏನು ತೊಂದರೆ ಇಲ್ಲ. ನಮ್ಗೆ ಆ ತಾಯಿ ಮಹಿಮೆ, ನಮ್ ಆ ತಾಯಿ ಅವಳೆ ಅಂತ ನಂಬಿದ್ದೀರಿ. 21 ವರ್ಷಕ್ಕೆ ಮೇಲಾಗ್ದಿದ್ದಂಥದ್ದು 21 ಪ್ರದಕ್ಷಿಣೆ ಮಾಡೋಷ್ಟ್ರಲ್ಲಿ ನನ್ಗೆ ಏನು ಕಾಯಿಲೆನೂ ಇಲ್ಲ, ನಾನು ಆರೋಗ್ಯವಾಗಿದ್ದೀನಿ, ತುಂಬಾ ಚೆನ್ನಾಗಿದ್ದೀನಿ ಸರ್, ನನ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಪ್ರದರ್ಶನ.
ಸ್ಥಳಕ್ಕೆ ಬಂದವ್ರೆ, ನಿನ್ನ ನಂಬಿ ಸ್ಥಳಕ್ಕೆ ಬಂದವ್ರೆ, ಆ ಮಗುಕ ಕೀರ್ತಿಯನ್ನ ಮಗುಕ ಕಂಕಣ ಬಲ ಭಾಗ್ಯ ಆಗಿ ಒಳ್ಳೆ ಜಾಗಕ್ಕೆ ಹೋಗಿ ಅವ್ರು ಚೆನ್ನಾಗಿ ಬಾಳಿ ಬದುಕ್ತಾರೆ ನಂಗಿದ್ರೆ, ನಾನು ಇದ್ದೀನಿ ನಂಗಿದ್ರೆ ಬಲಭಾಗದಲ್ಲಿ ಕೊಡಮ್ಮ. ಸರ್ಪಶಕ್ತಿ ಅಮ್ಮನವರ ಕ್ಷೇತ್ರದಲ್ಲಿ ಸುಮಾರು ಸಮಸ್ಯೆಗಳು ಇಟ್ಕೊಂಡು ತುಂಬ ಜನ ಬರ್ತಾ ಇದ್ದಾರೆ. ಎಲ್ಲೂ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಬಗೆಹರಿತಾ ಇಲ್ಲ ಕಾಯಿಲೆಗಳು, ಪ್ರತಿಯೊಂದು ಸಮಸ್ಯೆಗಳು, ಏನೇ ಒಂದು ವಿಚಿತ್ರವಾದಂಥ ಚರ್ಮದ ಕಾಯಿಲೆಗಳು ಎಲ್ಲೂ ಬಗೆಹರಿತಾ ಇಲ್ಲ ಅಂತಂದರೆ ಸರ್ಪಶಕ್ತಿ ಅಮ್ಮನವರ ಕ್ಷೇತ್ರಕ್ಕೆ ಬಂದು 21 ಪ್ರದಕ್ಷಿಣೆ ಹಾಕಿ ತುಪ್ಪದೀಪ ಹಚ್ಚಿ ಯಾರು ನಿಷ್ಠೆಯಿಂದ ಅಮ್ಮನ ಸೇವೆ ಮಾಡ್ತಾರೋ ಎಲ್ಲ ಕಷ್ಟಗಳು ತುಂಬ ದೂರ ಹೋಗ್ತವೆ.
ಶಶಿಕುಮಾರ್ ಅಂತ. ನಾವು ಹೊಸಕೋಟೆ ಮೂಲತಃ ಶಿವನಾಪುರ ಗ್ರಾಮದಿಂದ ಬಂದಿದ್ದೀರಿ. ನಾವು ಬರ್ತಾರೋದು ಒಂದು 4 ತಿಂಗಳಿಂದ ಬರ್ತಾ ಇದ್ದೀರಿ. ನಮ್ಮದು ಅನೇಕ ಸಮಸ್ಯೆಗಳಿದ್ವು. ಸಂತಾನ ಬಗ್ಗೆ ಮುಖ್ಯವಾಗಿ ನಮಗೆ 5 ವರ್ಷದಿಂದ ಸಂತಾನ ಬಗ್ಗೆ ಅನ್ನೋದೇ ಇರಲಿಲ್ಲ. ಯಮ್ಮನ್ನ ಸೇವೆ ಮಾಡ್ದಾನಿಂಕ ನಮಗೆ ಸಂತಾನ ಬಗ್ಗೆ ಕೊಟ್ಟಿದ್ದಾಳೆ ಯಮ್ಮನು. ಅನೇಕ ಸಮಸ್ಯೆಗಳು, ಮಾಟ ಮಂತ್ರ ಅವೆಲ್ಲ ಜಾಸ್ತಿ ಸಮಸ್ಯೆಗಳಿಂದ ಕಾಡ್ತಾ ಇದ್ದು ನಮಗೆ. ಈ ಅಮ್ಮನ ಸ್ಥಳದಲ್ಲಿ ನಾವು ಕಲೆಕ್ಟಂಕ ಸಮಸ್ಯೆಗಳೆಲ್ಲ ದೂರ ಆಗಿದ್ದಾವೆ ನಮಗೆ. ತುಂಬ ಯಮ್ಮನ ಸೇವೆ ಮಾಡ್ದಾನಿಂಕ ತುಂಬ ಮುಂದೆ ಹೊಡೆದಿದ್ದೀರಿ ನಾವು. ಯಮ್ಮನ್ ನಾವು ಈ ಕಾಲಿಟ್ಟ ನಿಂಕ ನಮ್ಮ ಕೈ ಎಲ್ಲೂ ಅಷ್ಟೇ ಕೈ ಬಿಟ್ಟಿಲ್ಲ ಯಮ್ಮನ್ ನಮ್ಮನ್ನ. ಯಮ್ಮನ ಭಕ್ತಿ ಇದರಿಂದ ನಾವು ಯಮ್ಮನ ಸೇವೆ ಸಲ್ಲಿಸ್ಕೊಂಡು ಹೋಗ್ತಾನೆ ಇರ್ತೀರಿ. ನಮ್ಮ ಮನ್ಸಿಗೆ ಅಷ್ಟು ತೃಪ್ತಿ ಕೊಟ್ಟಿದ್ದಾಳೆ ಯಮ್ಮ. ನಾವು ತುಂಬ ವರ್ಷದಿಂದ ಬೇರೆ ಕಡೆ ಎಲ್ಲ, ಬೇರೆ ದೇವಸ್ಥಾನ ಕಡೆ ಎಲ್ಲ ಹೋಗಿದ್ರಿ ನಾವು, ಎಲ್ಲೂ ಸಮಸ್ಯೆ ಬಗೆಹರಿಸ್ಕೊಟ್ಟಿಲ್ಲ. ಈ ಸ್ಥಳದಲ್ಲಿ ಕಾಲಿಟ್ಟ ನಿಂಕ ಯಮ್ಮನ ಸೇವೆ ಮಾಡ್ದ ನಿಂಕ ನಮಗೆ ಸಂತಾನ ಭಾಗ್ಯ, ಮನ್ಸಿಗೆ ತೃಪ್ತಿ, ಶಾಂತಿ, ಮನೆಯಲ್ಲೆಲ್ಲ ಶಾಂತಿ ಕುಡಿಯಿಂದ ತುಂಬ ಸಂತೋಷದಿಂದ ಇದ್ದೀರಿ ನಾವು. ಹಾಂ, ಕನ್ಫರ್ಮ್ ಆಗಿದೆ. ಈಗ ಸಂತಾನ ಭಾಗ್ಯ ಕೂಡ ಬಂದಿದೆ ನಮಗೆ. ಈಗ ಯಮ್ಮನ ಸೇವೆ ಮಾಡ್ದ ನಿಂಕ ನಮಗೆ ಸಂತಾನ ಬಗ್ಗೆ ಕೂಡ ಬಂದಿದೆ. ಎಲ್ಲ ನಮಗೆ ತುಂಬ ಜಯದಿಂದ ನಮ್ಮನ್ನು ಮುಂದೆ ನಡೆಸ್ಕೊಡ್ತಾ ಇದ್ದಾಳೆ ತಾಯಿ ನಮ್ಮನ್ನು. ಎಲ್ಲ ಕಾರ್ಯಗಳಲ್ಲೂ ಜಯಗೊಳಿಸ್ತಾ ಇದ್ದಾಳೆ ಯಮ್ಮನು.
ಈ ಕ್ಷೇತ್ರದಲ್ಲಿ ಬಂದು ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ತುಂಬ ವಿಶೇಷ. ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ಪೂಜೆ ಇರುತ್ತೆ. ಅವತ್ತೇ 21 ಪ್ರದಕ್ಷಿಣೆ ಹಾಕಬೇಕು, ತುಪ್ಪ ದೀಪ ಹಚ್ಚಬೇಕು. ಅವತ್ತು ಬಿಟ್ಟು ಬೇರೆ ದಿನ ಯಾವತ್ತೇ ಮಾಡಿದ್ರೂ ಫಲಿಸಲ್ಲ. ಅಮಾವಾಸ್ಯೆ ಪೌರ್ಣಮಿ ದಿನ ಮಾತ್ರ ಮಾಡಬೇಕಾಗುತ್ತೆ. ಬರ್ತಕ್ಕಂಥ ಭಕ್ತಾದಿಗಳಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ, ಅನ್ನದಾನ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಅಮಾವಾಸ್ಯೆ ಪೌರ್ಣಮಿ ದಿನ ಕಡ್ಡಾಯವಾಗಿರುತ್ತೆ.
ನಮ್ದು ಕಂಗನಹಳ್ಳಿ ಮೇಲೆ, ಇದು ಮುದ್ದೇನಹಳ್ಳಿ ಹತ್ರ. ನಮ್ಮ ತೋಟದಲ್ಲಿ ಜಾಸ್ತಿ ಸಮಸ್ಯೆ ಇತ್ತು, ದೇವಸ್ಥಾನದಲ್ಲಿ ಸಮಸ್ಯೆ ಜಾಸ್ತಿ ಇತ್ತು. ಇಲ್ಲಿ ಬಂದಮೇಲೆ ಎಲ್ಲ ಸರೋಗ್ತು. ತೋಟದಲ್ಲೇ ದೇವಸ್ಥಾನ ಇರೋದು.
ಜಾಸ್ತಿ ಬೆಳೆಗಳೇನು ಆಗ್ತಾರಿಲ್ಲ ನಮಗೆ. ಈ ಜಾಗದಲ್ಲಿ ಬಂದು 5 ವಾರ ಪೂಜೆ ಮಾಡಿಸ್ಕೊಂಡು ಹೋದ್ರಿ ನಾವು, ಎಲ್ಲ ಸಮಸ್ಯೆನೂ ಸರೋಯ್ತು. ಬೋರಲ್ಲಿ ನೀರೇ ಬರ್ತಾರಿಲ್ಲ, ಫುಲ್ಲು ನಿಂತೋಗ್ಬಿಟ್ಟಿತ್ತು ನೀರು. ಇಲ್ಲಿ ಬಂದು 5 ವಾರ ಪೂಜೆ ಮಾಡಿಸ್ಕೊಂಡು ಹೋದ್ರಿ ತಾಯಿ ಹತ್ರ, ಅದಷ್ಟು ಅದೇ ಬಂದ್ಬಿಡ್ತು. ನಮ್ಮ ಯಜಮಾನ್ರಿಗೆ ಚೆನ್ನಾಗಿರಲಿಲ್ಲ 10 ವರ್ಷದಿಂದ. ಹಾಸ್ಪಿಟ್ಲೆಲ್ಲ ಎಲ್ಲಂದ್ರೆ ಅಲ್ಲೆಲ್ಲ ತೋರಿಸಿದ್ರು, ಎಲ್ಲಿ ಮೇಲಾಗಿಲ್ಲ. ಇಲ್ಲಿ ಬಂದಮೇಲೆ ಎಲ್ಲ ಸರೋಯ್ತು, ಆರಾಮಾಗಿದ್ದೀರಿ. ಎಲ್ಲ ಸಮಸ್ಯೆಗಳಿಗೂ ಇಲ್ಲಿ ಬಂದರೆ ಎಲ್ಲ ಕ್ಲಿಯರ್ ಆಗುತ್ತೆ. ಯಾರೇ ಆಗಿರ್ಬೋದು, ಏನೇ ಸಮಸ್ಯೆ ಇದ್ದರೆ ಇಲ್ಲಿ ಬಂದರೆ ಎಲ್ಲ ಸರೋಗ್ತೈತೆ, ಎಲ್ಲ ಸರೋಗ್ತೈತೆ. ಎಲ್ಲ ಸಮಸ್ಯೆಗಳಿಗೂ ಈ ಜಾಗದಲ್ಲಿ ಬಂದರೆ ಹೆಂಗ್ಸ್ರದ್ದು ಏನೇ ಪ್ರಾಬ್ಲಮ್ ಇರಲಿ, ಈ ಜಾಗದಾಗ ಬಂದರೆ ಎಲ್ಲ ಸರೋಗ್ತೈತೆ.
ನೀವು ಹೇಳಿದ್ರಿ ನಿಮ್ಮ ತೋಟದಲ್ಲೆಲ್ಲ ಪ್ರಾಬ್ಲಮ್ ಇತ್ತು ಅಂತ, ಏನು ಅಲ್ಲಿ ಏನು ಪರಿಹಾರ ಆಯ್ತು?
ಏನು ಬೆಳೆನೇ ಆಗ್ತಾರಿಲ್ಲ, ನಾವು ಏನು ಇಟ್ರೇನೂ ಆಗ್ತಾಯಿಲ್ಲ, ಎಲ್ಲ ಲಾಸ್ ಆಗ್ತಾಯಿದ್ರಿ. ಇಲ್ಲಿ ಬಂದು 5 ವಾರ ಪೂಜೆ ಮಾಡಿಸ್ಕೊಂಡು ಹೋದ್ರಲ್ಲ, ಎಲ್ಲ ಸರೋಯ್ತು. ನಾವು ಆರಾಮಾಗಿದ್ದೀರಿ ಇವಾಗ, ಏನೂ ಸಮಸ್ಯೆ ಇಲ್ಲ. ಇಲ್ಲಿ ಬಂದು ಆವಾಗವಾಗ ಪೂಜೆ ಮಾಡಿಸ್ಕೊಂಡು ಹೋಗ್ತೀರಿ ಫ್ರೀ ಆಗಿದ್ದಾಗೆಲ್ಲ ನಮ್ಗೇನು ಸಮಸ್ಯೆನೇ ಇಲ್ಲ, ಆರಾಮಾಗಿದ್ದೀರಿ. ಎಲ್ಲದ್ರಾಗೂ ಆರೋಗ್ಯ ಆಗಲಿ ಏನೇ ಆಗಿರಲಿ, ಹೆಂಗ್ಸ್ರ ಪ್ರಾಬ್ಲಮ್ ಏನೇ ಇರಲಿ, ಅದು ಸಮಸ್ಯೆನೂ ಕ್ಲಿಯರ್ ಆಗೋತೈತೆ.
ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಭಕ್ತಾದಿಗಳು ಒಂದು ಫೋನ್ ಮಾಡ್ಕೊಂಬಂದರೆ ತುಂಬ ಒಳ್ಳೆಯದು. ತಿರ್ಗಾ ಮತ್ತೆ ಬೆಳಗ್ಗೆ 8ರಿಂದ ಸಂಜೆ 6ರವರೆಗೆ ಮಾತ್ರ ದೇವಸ್ಥಾನ ಓಪನ್ ಇರುತ್ತೆ. ಅಡ್ರೆಸ್ ಬಂದು ಮುದ್ದನಾಯಕನಹಳ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.